ಎಲ್ರಿಗೂ ನಮಸ್ಕಾರ. ಸನಾತನ ಋಷಿ ಪರಂಪರೆಯಲ್ಲಿ ಇಂದು ವಿಶ್ವಾಮಿತ್ರ ಮಹರ್ಷಿಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಕುಶಿನಾಭ ಅಂತಕ್ಕಂತಹ ರಾಜನ್ಗೆ ಗಾಧಿ ಅಂತ ಮಗ ಇದ್ದ. ಒಂದು ದಿವಸ ಭೃಗುವಂಶದವನಾಗಿರ್ತಕ್ಕಂತಹ ರುಚೀಕನೆಂಬ ಮಹರ್ಷಿ ಗಾಧಿ ರಾಜನ ಬಳಿಗೆ ಬರ್ತಾನೆ. ಬಂದು ಹೇಳ್ತಾನೆ, ಹೇ ರಾಜ, ನಿನ್ನ ಮಗಳಾಗಿರ್ತಕ್ಕಂತಹ ಸತ್ಯವತಿಯನ್ನು ನಾನು ವಿವಾಹವಾಗಲು ಬಯಸಿದ್ದೇನೆ, ನೀನು ಒಪ್ಪಿಗೆ ಕೊಡು ಅಂತ ಕೇಳ್ತಾನೆ. ಆಗ ಗಾಧಿ ಏನು ಮಾಡ್ತಾನೆ, ಯೋಚನೆ ಆಗೋಯ್ತು ಅವನಿಗೆ, ನಾನು ಕ್ಷತ್ರಿಯ ಬ್ರಾಹ್ಮಣನಾದ ಇವನಿಗೆ ರಾಜಪುತ್ರಿಯನ್ನು ಹೇಗೆ ಕೊಡೋದು, ಇಲ್ಲ ಅನ್ನೋಂಗಿಲ್ಲ ಅಂತ ಏನು ಮಾಡೋದು ಅಂತ ತುಂಬ ಡೌಟ್ಸ್ ಸ್ಟಾರ್ಟ್ ಆಗಿಬಿಡುತ್ತೆ ಅವನಿಗೆ. ಆಮೇಲೆ ಏನಾಗುತ್ತೆ, ಮಹರ್ಷಿ, ನಿನ್ನಂತಹ ಮಹಾತಪಸ್ವಿಯು ನನಗೆ ಅಳಿಯನಾಗುವುದಕ್ಕಿಂತ ಮಿಗಿಲಾದುದು ಏನಿದೆ, ನನಗೆ ಬಹಳ ಸಂತೋಷವೇ. ನಿನ್ನ ಐಸಿರಿಯನ್ನು ಪರೀಕ್ಷಿಸಬೇಕೆಂದಿರುವೆ ನಾನು. ನನಗೆ ಕನ್ಯಾಶುಲ್ಕದ ರೂಪದಲ್ಲಿ ಕಪ್ಪಾದ ಕಿವಿಗಳುಳ್ಳ 1000 ಬಿಳಿಯ ಬಣ್ಣದ ಕುದುರೆಗಳನ್ನು ತಂದುಕೊಡು ಅಂತ ಕೇಳ್ತಾನೆ. ರುಚಿಕ ಹೇಳ್ತಾನೆ, ಹಾಗೆ ಆಗಲಿ ಅಂತ ಹೇಳಿ ಕುದುರೆಗಳನ್ನು ಹುಡ್ಕೋಕ್ಕೆ ಹೋಗ್ತಾನೆ. ಆದರೆ ಅವನ ಎಲ್ಲ ಪ್ರಯತ್ನಗಳು ವಿಫಲವಾಗ್ಬಿಡುತ್ತೆ. ಮತ್ತೆ ಅವನು ವರುಣದೇವನ ಹತ್ರ ಹೋಗ್ತಾನೆ. ಮಹಾತ್ಮ, ಕಪ್ಪಾದ ಕಿವಿಗಳುಳ್ಳ ಬಿಳಿಯ ಬಣ್ಣದ 1000 ಕುದುರೆಗಳನ್ನು ಪ್ರಸಾದಿಸು ಅಂತ ಕೇಳಿಕೊಂಡಾಗ ವರುಣದೇವ ಅಂತಹ ಕುದುರೆಗಳನ್ನು ಸೃಷ್ಟಿ ಮಾಡಿ ರುಚಿಕರಿಗೆ ಕೊಟ್ಬಿಡ್ತಾನೆ. ರುಚಿಕ ಗಾಧಿರಾಜನಿಗೆ ಕೊಟ್ಟು ಅವನ ಮಗಳ ಕೈ ಹಿಡಿತಾನೆ. ಸರಿ, ಗಾದಿಗೆ ಸಂತೋಷ ಆಗುತ್ತೆ. ಮಹಾತಪೋಧನನಾದ ಇವನಿಗೆ ರಾಜ್ಯವಿಲ್ಲದಿದ್ದರೆ ಏನಾಯಿತು, ರಾಜ್ಯ ಐಶ್ವರ್ಯಗಳು ನಾಶ ಆಗ್ಬೋದು, ಆದರೆ ಇವನ ತಪಸ್ಸಿನ ಸಿರಿ ಎಂದಿಗೂ ಕ್ಷಯವಾಗಲಾರದು ಅಂತ ಹೇಳಿ ಇದು ಒಳ್ಳೆಯ ಸಂಬಂಧವೆಂದೇ ಭಾವಿಸಿ ವಿಜೃಂಭಣೆಯಿಂದ ವಿವಾಹ ಕಾರ್ಯವನ್ನು ಮಾಡಿಕೊಡ್ತಾರೆ. ರುಚಿಕ ಸತ್ಯವತಿ ಜೊತೆ ತನ್ನ ಆಶ್ರಮಕ್ಕೆ ಹೋಗ್ತಾನೆ. ಮಹಾಪತಿವ್ರತಿಯಾದ ಸತ್ಯವತಿ ಪತಿಗೆ ಅನುಕೂಲವತಿಯಾಗಿದ್ದು ಸಕಲ ಪರಿಚರ್ಯಗಳನ್ನು ಮಾಡ್ತಾ ಪತಿಯ ಮನಸ್ಸನ್ನು ಖುಷಿಪಡಿಸ್ತಾ ಇರ್ತಾಳೆ. ರುಚಿಕ ಗೃಹಸ್ಥ ಧರ್ಮ ಮತ್ತು ಆಶ್ರಮ ಧರ್ಮಗಳು ಎರಡನ್ನೂ ಕೂಡ ಸರಿಯಾಗಿ ನಿರ್ವಹಿಸ್ತಾ ಇದ್ದಾಗ ಒಂದು ದಿವಸ ಭೃಗು ಮಹರ್ಷಿ ಬರ್ತಾರೆ. ರುಚಿಕ, ಮಗು, ನೀನು ಬಯಸಿ ಬಯಸಿ ಹೆಣ್ಣಿನ ಜೊತೆ ಮದುವೆ ಮಾಡಿಕೊಂಡು ಗೃಹಸ್ಥ ಧರ್ಮದಲ್ಲಿ ಇದೆಯಲ್ಲ, ಇದರಲ್ಲಿ ಬಹಳ ಕಾಲವೂ ಆಗಿ ಹೋಗ್ಬಿಟ್ಟಿದೆ. ಸಂಸಾರ ಅಂತಕ್ಕಂಥದ್ದು ಒಂದು ಮಹಾಸಾಗರ ಇದ್ದಂತೆ, ಇದಕ್ಕೊಂದು ಕೊನೆಯೇ ಇಲ್ಲ. ಆದ್ದರಿಂದ ಜ್ಞಾನ ಮಾರ್ಗದತ್ತ ಹೋಗಬೇಕು, ಅದಕ್ಕೆ ತಪಸ್ಸು ಮಾಡು, ಮೋಕ್ಷವನ್ನು ಪಡಿ ಅಂತ ಹೇಳಿ ಆದೇಶ ನೀಡಿ ಹೊರಟು ಹೋಗ್ಬಿಡ್ತಾನೆ. ಆಗ ರುಚಿಕನಿಗೆ ವಿವೇಕ ಎಚ್ಚೆತ್ತುತ್ತೆ. ಹಿರಿಯರ ಆದೇಶ ಶ್ರೇಯೋದಾಯಕವಾಗಿರ್ತಕ್ಕಂಥದ್ದು ಅಂತ ಭಾವಿಸ್ಬಿಟ್ಟು ತನ್ನ ಪತ್ನಿ ಸತ್ಯವತಿಯನ್ನು ಕರೀತಾನೆ. ಸಾಧ್ವಿ, ನಾನು ತಪೋ ಮಾರ್ಗದಲ್ಲಿ ಪಯಣಿಸಬೇಕೆಂದು ನಿರ್ಧರಿಸಿದ್ದೇನೆ. ನೀನು ನನ್ನ ಸೇವೆಯನ್ನು ಅಮಿತವಾಗಿ ಮಾಡಿದ್ದೀಯ, ಆದರೂ ಏನಾದರೂ ಒಂದು ವರವನ್ನು ಕೇಳ್ಕೊ, ಕೊಡ್ತೀನಿ ಅಂತ ಹೇಳ್ತಾನೆ. ಸ್ವಾಮಿ, ನನಗೊಬ್ಬ ಪುತ್ರ ಬೇಕು ಅಂತಕ್ಕಂಥ ಆಕಾಂಕ್ಷೆ ಇದೆ, ಕೊಡಿ ಅಂತ.
ಹಾಗೂ ಮತ್ತೂ ಒಂದು ನನ್ನ ಬಿನ್ನಹ ಏನಪ್ಪ ಅಂದರೆ, ನನ್ನ ತಂದೆ ತಾಯಿಗೆ ನಾನು ಒಬ್ಬಳೇ ಮಗಳಾದ್ರಿಂದ ಅವರಿಗೆ ಗಂಡು ಸಂತಾನವಿಲ್ಲ. ನೀವು ಕರುಣೆ ತೋರಿ ನನ್ನ ತಾಯಿ ತಂದೆಯರಿಗೆ ಓರ್ವ ಕುಮಾರನನ್ನು ಅನುಗ್ರಹಿಸಿ ಅಂತ ಕೇಳ್ಕೊಳ್ತಾಳೆ. ರುಚಿಕ ಆಯಿತು ಅಂತ ಒಪ್ಕೋತಾನೆ. ಬ್ರಹ್ಮ ಮಂತ್ರಗಳನ್ನು ಪಠಿಸ್ತಾ ಒಂದು ಅನ್ನದ ಮುದ್ದೆಯನ್ನು ರಾಜಮಂತ್ರಗಳ ಸ್ಮರಣೆಯಿಂದ ಒಂದು ಅನ್ನದ ಮುದ್ದೆಯನ್ನು ಸೃಷ್ಟಿಸಿ, ನೋಡಿ, ಬ್ರಹ್ಮ ಮಂತ್ರಗಳನ್ನು ಪಠಿಸ್ತಾ ಒಂದು ಅನ್ನದ ಮುದ್ದೆ, ರಾಜಮಂತ್ರಗಳ ಸ್ಮರಣೆಯಿಂದ ಒಂದು ಅನ್ನದ ಮುದ್ದೆಯನ್ನು ಸೃಷ್ಟಿಸಿ ಮಂತ್ರಪೂರ್ವಕವಾಗಿ ಅಭಿಮಂತ್ರಿಸಿ ಕೊಡ್ತಾನೆ. ಒಂದು ಭಾಗದ ಚರುವನ್ನು ಪತ್ನಿಗೆ ಕೊಡ್ತಾ, ದೇವಿ ಈ ಚರುವನ್ನು ನೀ ತಿನ್ನು, ನಿನಗೆ ಬ್ರಹ್ಮಜ್ಞಾನಿ ಎನಿಸ್ತಕ್ಕಂಥ ಮಗ ಹುಟ್ಟುತ್ತಾನೆ, ಇನ್ನೊಂದು ಈ ಅನ್ನದ ಮುದ್ದೆನ ನಿನ್ನ ಅಮ್ಮಂಗೆ ಕೊಡು, ಅದರ ಫಲವಾಗಿ ಚಕ್ರವರ್ತಿಯ ಲಕ್ಷಣಗಳುಳ್ಳ ಸುಕ್ಷತ್ರಿಯನಾಗಿರ್ತಕ್ಕಂಥ ಮಗ ಹುಟ್ಟುತ್ತಾನೆ ಅಂತ ಹೇಳ್ತಾನೆ. ಸರಿ, ಸತ್ಯವತಿಯು ಬಹಳ ಖುಷಿಯಿಂದ ಎರಡು ಪ್ರಸಾದಗಳನ್ನು ಇಸ್ಕೊಳ್ತಾಳೆ. ಆದರೆ ಅಚಾತುರ್ಯದಿಂದ ಅಮ್ಮನ ಪಾಲನ್ನು ತಾನು ತಿಂದುಬಿಡ್ತಾಳೆ, ತನ್ನ ಭಾಗವನ್ನು ಅಮ್ಮಂಗೆ ಕೊಟ್ಬಿಡ್ತಾಳೆ. ಸರಿ, ತನ್ನ ತಪ್ಪನ್ನು ಗ್ರಹಿಸಿ ಪತಿಯ ಸನಿಹಕ್ಕೆ ಮತ್ತೆ ಹೋಗಿ ಹೇಳ್ತಾಳೆ ಹೀಗೆ ಅಂತ. ಆಗ ರುಚಿಕ ಹೇಳ್ತಾನೆ, ದೇವಿ, ನನ್ನ ಮಾತಿಗೆ ಕಿವಿಗೊಡದೆ ಅಪರಾಧವನ್ನು ಮಾಡಿದ್ದೀಯಾ, ನಿನ್ನ ಗರ್ಭದಲ್ಲಿ ಮಹಾಕ್ರೂರನಾದ ಕ್ಷತ್ರಿಯನ ಜನನವಾಗುತ್ತೆ. ಆ ಶಿಶು ನಿನ್ನ ಹೊಟ್ಟೆಯಲ್ಲಲ್ಲದೆ ನಿನ್ನ ತಾಯಿಯ ಗರ್ಭದಲ್ಲಿ ಹುಟ್ಟಿದರೆ ಸುಕ್ಷತ್ರಿಯನೂ ಸುಗುಣವಂತನೂ ಆಗಬಹುದಿತ್ತು. ನಿನ್ನದು ಬ್ರಾಹ್ಮಣ ಗರ್ಭ, ನೀನು ಕ್ಷತ್ರಿಯ ಶಿಶುವನ್ನು ಪಡೆದಾಗ ವಿಕಾರ ಲಕ್ಷಣಗಳಲ್ಲವೇ ಮಹಾಕ್ರೂರಿಯೂ ಆಗ್ತಾನೆ, ವಿಧಿವಿಲಾಸ ಇದು ಅಂತ ಹೇಳಿಬಿಡ್ತಾನೆ. ಭಯಭೀತಲಾದ ಸತ್ಯವತಿ, ಮಹಾತ್ಮ, ನಾನು ಸತ್ಪುತ್ರನನ್ನೇ ಬಯಸಿದೆ, ಅವನು ಕ್ರೂರನಾದೊಡೆ ನಾನು ಹೇಗೆ ಸಹಿಸಲಿ? ಆದ್ದರಿಂದ ಕರುಣೆ ತೋರಿ ಒಳ್ಳೆಯವನಾಗುವಂತೆ ನನ್ನ ಮಗನನ್ನು ಅನುಗ್ರಹಿಸು. ನಿನ್ನ ಮಾತು ಅತ್ಯಗತ್ಯವ ಪಕ್ಷದಲ್ಲಿ ಅವನ ಪುತ್ರನೂ ಕ್ರೂರವಾಗಲಿ ಅಂತ ಸ್ವಾರ್ಥ ಬುದ್ಧಿಯನ್ನು ತೋರಿಸ್ತಾಳೆ. ಅವನ ಪುತ್ರ ಅಂದರೆ ಅಮ್ಮನ ಪುತ್ರನೇ ಬೇಕಾದ್ರೆ ಕ್ರೂರವಾಗಲಿ, ತನ್ನ ಮಗನಿಗೆ ದುಃಖ ಉಂಟಾದರೂ ಸರಿ, ನಾನು ತನಗೆ ಮಾತ್ರ ದುಃಖ ಬೇಡ ಅಂತಕ್ಕಂಥ ಸ್ವಭಾವ. ರುಚಿಕ ಪತ್ನಿಯ ಮಾತನ್ನು ಕೇಳಿ ನಿನ್ನ ಕೋರಿಕೆ ಇದ್ದಂತೆ ಆಗಲಿ ಅಂತ ಹೇಳ್ತಾನೆ. ನಂತರ ಸತ್ಯವತಿಗೆ ಜಮದಗ್ನಿ ಹುಟ್ಟುತ್ತಾನೆ. ಜಮದಗ್ನಿಗೆ ಪರಶುರಾಮ ಹುಟ್ಟುತ್ತಾನೆ. ಅವನು ಕ್ರೂರ ಸ್ವಭಾವದ ಉಳ್ಳವನಾಗಿರ್ತಾನೆ. ಅಂದರೆ ಈಗ ಅವಳು ಹೇಳಿದ್ದೇನು, ತನ್ನ ಮಗ ಒಳ್ಳೆಯವನಾಗಿರ್ಬೇಕು, ಬೇಕಾದ್ರೆ ಅವನ ಮಗ ಅಮ್ಮಂದಲ್ಲ, ಅವನ ಮಗ ಹಂಗೆ ಬೇಕಾದ್ರೆ ಕ್ರೂರ ಆದರೂ ಪರವಾಗಿಲ್ಲ, ಆ ಥರ ಕೇಳ್ಕೊಂಬಿಟ್ಟಿರ್ತಾನಲ್ಲ, ಆಯಿತು ಅಂತ ಹೇಳ್ಬಿಟ್ಟಿರ್ತಾನಲ್ಲ. ಅದಕ್ಕೆ ಇವಳ ಮಗ, ಯಾರ ಮಗ, ಸತ್ಯವತಿ ಮಗ ಜಮದಗ್ನಿ ಒಳ್ಳೆಯವನು, ಅವ್ರ ಮಗ ಪರಶುರಾಮ ತುಂಬ ಕ್ರೂರ ಸ್ವಭಾವದವನು, ಮಹಾಶೌರ್ಯವಂತನಾಗಿದ್ದರು. ಅವನಲ್ಲಿ ದಯಾ ದಾಕ್ಷಿಣ್ಯ ಯಾವುದೂ ಇರಲಿಲ್ಲ. ಮಹಾ ತೇಜಸ್ವಿಯಾಗಿದ್ದರು, ಅವನ ಹೃದಯದಲ್ಲಿ ಕಠಿಣ್ಯತೆ ತುಂಬಿತ್ತು. ಸತ್ಯವತಿಯ ತಾಯಿಗೆ ಬ್ರಹ್ಮಜ್ಞಾನಿಯಾದ ವಿಶ್ವಾಮಿತ್ರ ಹುಟ್ಟುತ್ತಾನೆ. ಪ್ರಾರಂಭದಲ್ಲಿ ಅವನು ರಾಜಲಕ್ಷಣಗಳಿಂದ ಶೋಭಿಸ್ತಾ ಇದ್ರೂ ಕೂಡ ಒಂದು ಸಾರ್ತಿ ವಸಿಷ್ಠರ ಜೊತೆ ವೈರತ್ವ ಉಂಟಾಗಿ ಬ್ರಹ್ಮರ್ಷಿಯಾಗುವ ಛಲದಿಂದ ತಪಸ್ಸು ಮಾಡಿ ಬ್ರಹ್ಮಜ್ಞಾನವನ್ನು ಗಳಿಸ್ತಾನೆ. ಉತ್ತಮರೊಡನೆ ವೈರತ್ವ ತಳೆದರೂ ಲಾಭನೇ ಅಲ್ವೇ? ಯಾವತ್ತೂ ಅಷ್ಟೇ. ಅದನ್ನು ಹೇಳ್ತಾರಲ್ಲ, ಸಗಣಿ ಹೊತ್ತೋರ ಜೊತೆ ಸರ್ಸಾಡಕ್ಕಿನ್ನ ಗಂಧ ಹೊತ್ತೋನ್ ಜೊತೆ ಗುದ್ದಾಟ ಲೇಸು ಅಂತ. ಆ ಥರ ಉನ್ನತ ಸ್ಥಾನಕ್ಕೆ ಏರಕ್ಕೆ ಕಾರಣವಾಗುತ್ತೆ ಅಲ್ವಾ? ಉತ್ತಮರ ಲಕ್ಷಣವೇ ವೈಶಿಷ್ಟ್ಯತೆಯಿಂದ ಕೂಡಿರುತ್ತೆ, ಇತರರ ಉನ್ನತಿಗೆ ಸಹಕಾರವಾಗಿರ್ತಕ್ಕಂಥದ್ದು. ಅದಕ್ಕೆ ವಿಶ್ವಾಮಿತ್ರರ ಜೀವನವೇ ಸಾಕ್ಷಿ ಅಂತಲೇ ಹೇಳ್ಬೋದು. ಸ್ನೇಹ ಆಗಲಿ ದ್ವೇಷ ಆಗಲಿ ಅಲ್ಪರೊಡನೆ ಮಾಡಬಾರ್ದು. ಸ್ನೇಹ ವೈಷಮ್ಯ ಯಾವುದಾದರೂ ಉತ್ತಮರೊಡನೆ ಇದ್ರೇ ಅದು ಉನ್ನತಿಯತ್ತ ಕೊಂಡೊಯ್ಯುತ್ತೆ. ವಿಶ್ವಾಮಿತ್ರ ಸಮಸ್ತ ರಾಜಭೋಗಗಳಲ್ಲಿ ತೇಲ್ತಿದ್ದ ಕುಶಾಸನನೆಂಬ ಬ್ರಾಹ್ಮಣ ಶ್ರೇಷ್ಠನ ಬಳಿ ಅಸ್ತ್ರವಿದ್ಯೆಯನ್ನು ಪೂರ್ತಿ ಕಲ್ತ್ಕೊಳ್ತಾನೆ. ಅಸ್ತ್ರವಿದ್ಯೆಯನ್ನು, ಶಸ್ತ್ರವಿದ್ಯೆಯನ್ನು, ಅನೇಕ ಶಸ್ತ್ರಾಸ್ತ್ರಗಳ ಪ್ರಯೋಗವನ್ನು ಅಭ್ಯಾಸ ಮಾಡ್ತಾನೆ. ಗಾಧಿರಾಜ ಸ್ವರ್ಗಸ್ಥನಾದ ನಂತರ ವಿಶ್ವಾಮಿತ್ರ ಒಳ್ಳೆಯ ರಾಜನಾಗಿ ಜನರ ಒಂದು ಮನ್ನಣೆಗೆ ಪಾತ್ರನಾಗ್ತಾನೆ. ಬಹಳ ಧರ್ಮಪ್ರಭು ಅಂತಕ್ಕಂಥ ಹೆಗ್ಗಳಿಕೆ ಇದ್ದರೂ ವಸಿಷ್ಠರೊಡನೆ ಸಂಭವಿಸಿದ ಯುದ್ಧದಲ್ಲಿ ಪರಾಜಯ ಹೊಂದಿದ ಸಂದರ್ಭವನ್ನೇ ಯಾವಾಗಲೂ ಮೆಲ್ಕು ಹಾಕ್ತಾ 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 ಅಶಾಂತಿ ಒಳಗಾಗ್ತಾನೆ. ಪರಮೇಶ್ವರನನ್ನು ಕುರಿತುಕೊಂಡು ತಪಸ್ಸು ಮಾಡಿ ದಿವ್ಯಾಸ್ತ್ರಗಳನ್ನು ಗಳಿಸಿದ್ರೂ ಕೂಡ ವಸಿಷ್ಠ ಮಹರ್ಷಿಯ ಶಕ್ತಿಯ ಮುಂದೆ ಇವೆಲ್ಲ ವ್ಯರ್ಥ ಅಂತ ಅವನಿಗೆ ತಿಳಿದುಕೊಂಡು ಬಿಡ್ತಾನೆ. ಹವಿಚ್ಛಂದ, ದೃಢನೇತ್ರ, ಮಹಾರಥ, ಮಧುಚ್ಛಂದ ಇವರೆಲ್ಲರೂ ವಿಶ್ವಾಮಿತ್ರರ ಮಕ್ಕಳು. ಆ ಮಧುಚ್ಛಂದ ಇದನ್ನೆಲ್ಲ ಅವನು ಋಷಿ ಆಗ್ಬಿಡ್ತಾನೆ. ಅವನು ಅನೇಕ ಮಂತ್ರಗಳ ದ್ರಷ್ಟಾರನೂ ಆಗ್ತಾನೆ. ಎಲ್ಲರೂ ಕೂಡ ಸತ್ಯಧರ್ಮ ಪರಾಯಣರಾಗಿದ್ದರು. ಆ ಮಧುಚ್ಛಂದ ಇದ್ದಾನಲ್ಲ, ಅವನ ಮಗನೇ ಅಘಮರ್ಷಣ. ವಿಶ್ವಾಮಿತ್ರ ಪುನಃ ತಪಸ್ಸು ಮಾಡ್ತಾ ಶುರು ಮಾಡಕ್ಕೆ ಶುರು ಮಾಡ್ತಾನೆ. ಮಧ್ಯದಲ್ಲಿ ಮತ್ತೆ ಮತ್ತೆ ತೊಂದರೆ ಆಗ್ತಿರುತ್ತೆ. ಇಕ್ಷ್ವಾಕು ವಂಶದ ರಾಜ ತ್ರಿಶಂಕು ಅನ್ನೋನ್ಗೆ ಈ ಶರೀರ ಇದ್ದ ಹಾಗೆ ಸ್ವರ್ಗಕ್ಕೆ ಹೋಗಬೇಕು ಅನ್ನೋ ಆಸೆ ಉಂಟಾಗ್ಬಿಡುತ್ತೆ. ಅದು ವಸಿಷ್ಠರು ಒಪ್ಕೊಳ್ಳಲ್ಲ ಅದಕ್ಕೆ. ಸರಿ, ವಿಶ್ವಾಮಿತ್ರರ ಹತ್ರ ಬಂದು ಕೇಳ್ಕೊಳ್ತಾನೆ. ಸರಿ, ಈ ವಿಶ್ವಾಮಿತ್ರನೋ ಧರ್ಮ ಅಧರ್ಮಗಳ ಬಗ್ಗೆ ಯೋಚನೆ ಮಾಡದೆ ಯಜ್ಞ ಕಾರ್ಯ ಮಾಡಿ ಹವಿರ್ಭಾಗ ಸ್ವೀಕರಿಸಿದಾಗ ಇಂದ್ರನ ಕರೆದು ಅವನು ಮಾನ್ಯ ಮಾಡಲಿ, ಒಪ್ಕೊಳ್ಳಿಲ್ಲ. ಅವನು ಸಿಟ್ಟು ಬಂದು ಹೋಯಿತು ವಿಶ್ವಾಮಿತ್ರನಿಗೆ, ಸಿಕ್ಕಾಪಟ್ಟೆ ಸಿಟ್ಟು. ತನ್ನ ತಪಶಕ್ತಿಯನ್ನು ಖರ್ಚು ಮಾಡಿ ಹವಿರ್ಭಾಗವನ್ನು ಸ್ವರ್ಗಲೋಕಕ್ಕೇ ಕಳಿಸ್ಬಿಡ್ತಾನೆ. ಹಾಗೂ ತ್ರಿಶಂಕುವನ್ನು ಕುರಿತು ನೀನೂ ಸಹ ಸಶರೀರವಾಗಿ ಸ್ವರ್ಗಕ್ಕೆ ಹೋಗು ಅಂತ ಹೇಳಿ ಆದೇಶ ಮಾಡಿಬಿಡ್ತಾನೆ. ಇದು ವಿರುದ್ಧ ಅಲ್ವಾ, ಪ್ರಕೃತಿ ವಿರುದ್ಧ. ಪ್ರಮಾದಕರವಾಗಿರ್ತಕ್ಕಂತಹ ಈ ಪರಿಣಾಮವನ್ನು ಕಂಡ ದೇವತೆಯರು ಮತ್ತು ಬೃಹಸ್ಪತಿ, ಇಂದ್ರ ಎಲ್ಲ ಬಹಳ ಕಳವಳ ಆಗುತ್ತೆ ಅವರಿಗೆ. ಧರ್ಮಬಾಹಿರವಾಗಿರ್ತಕ್ಕಂಥ ವಿಶ್ವಾಮಿತ್ರನ ಅಕಾರ್ಯಕ್ಕೆ ಎಲ್ಲರೂ ಮೂಕ ವಿಸ್ಮಿತರಾಗ್ತಾರೆ. ತ್ರಿಶಂಕು ಸ್ವರ್ಗ ಸೇರಿದ ಕೂಡಲೇ ಕೆಳಕ್ಕೆ ತಳೆದು ಬಿಡ್ತಾರೆ.
ಅವನು ಭೂಮಿ ಮೇಲೂ ಬೀಳೋದಲ್ಲಿದ್ದ. ಅಷ್ಟರಲ್ಲಿ ವಿಶ್ವಾಮಿತ್ರ ತಿಷ್ಠ ತಿಷ್ಠ ನಿಂತ್ಕೋ ಅಂತ ಹೇಳಿ ಅಲ್ಲೇ ನಿಲ್ಲಿಸ್ಬಿಡ್ತಾನೆ ತ್ರಿಶಂಕುವನ ಮಧ್ಯದಲ್ಲಿ. ವಿಶ್ವಾಮಿತ್ರನ ಕ್ರೋಧ ಜಾಸ್ತಿಯಾಗಿ ಹೋಗ್ಬಿಡುತ್ತೆ, ರೋಷ ಉಕ್ಕುತ್ತೆ. ಸಾಕ್ಷಾತ್ ಪ್ರಜಾಪತಿಯೋ ಅನ್ನೋ ಹಾಗೆ, ಸೃಷ್ಟಿಕರ್ತನಾದ ಬ್ರಹ್ಮದೇವನೋ ಅನ್ನೋ ಹಾಗೆ ತನ್ನ ತಪಶಕ್ತಿಯ ಪ್ರಭಾವದಿಂದ ಋಷಿಗಳು, ದೇವತೆಯರು, ಎಲ್ಲ ಸಮಸ್ತ ಯಕ್ಷಗಂಧರ್ವರೆಲ್ಲರೂ, ದಿಕ್ಪಾಲಕರು, ನಕ್ಷತ್ರ ಮಂಡಲ ಸಹಿತವಾಗಿರ್ತಕ್ಕಂಥ ಒಂದು ಅದ್ಭುತವಾದ ಸ್ವರ್ಗಲೋಕವನ್ನೇ ಸೃಷ್ಟಿ ಮಾಡಿಬಿಡ್ತಾನೆ ಆ ಒಂದು ತ್ರಿಶಂಕು ನಿಂತುಕೊಂಡಿರೋ ಜಾಗದಲ್ಲಿ. ಸಪ್ತರ್ಷಿಗಳನ್ನು ಸೃಷ್ಟಿ ಮಾಡಿಬಿಟ್ಟು ವಿಶ್ವಾಮಿತ್ರ ತಪಶಕ್ತಿಗೆ ಎಲ್ಲರೂ ಕೂಡ ಬಹಳ ಸಂತೋಷ ಪಡ್ತಾರೆ. ಮತ್ತು ಎಲ್ರಿಗೂ ಆಶ್ಚರ್ಯನೂ ಆಗುತ್ತೆ, ಎಲ್ರಿಗೂ ಕೂಡ ಮೆಚ್ಕೊಂಡ್ಬಿಡ್ತಾರೆ ವಿಶ್ವಾಮಿತ್ರನ. ನವ್ಯ ನೂತನವಾದ ಸ್ವರ್ಗದಲ್ಲಿ ದೇವೇಂದ್ರನೂ ಇರಬೇಕಲ್ವ, ಅಲ್ಲಿಗೆ ಇಂದ್ರನನ್ನು ಸೃಷ್ಟಿ ಮಾಡ್ತಾನೆ, ಅಪ್ಸರಸ್ತ್ರೀಯನ್ನು ಸೃಷ್ಟಿ ಮಾಡ್ತಾನೆ. ದೇವೇಂದ್ರನಿಗೆ ಭಯ ಆಗೋಗುತ್ತೆ, ಇದೇನಿದು ಹೀಗಾಯ್ತಲ್ಲ ಅಂತ. ಆಗ ಬ್ರಹ್ಮ ವಿಶ್ವಾಮಿತ್ರನ ಹತ್ರ ಬಂದು, ವಿಶ್ವಾಮಿತ್ರ, ನಿನ್ನ ಈ ಸೃಷ್ಟಿ ಕಾರ್ಯವನ್ನು ಸಾಕು ಮಾಡು, ನಾನು ಮಹಾ ತಪಸ್ ಸಂಪನ್ನನೇ ಆದರೂ ಕೇಳಿದ ತಕ್ಷಣ ಸ್ವರ್ಗವನ್ನು ಕೊಡಲ್ಲ, ಆದರೆ ನಿನ್ನಿಂದ ಅದು ಸಾಧ್ಯ ಆಯಿತು. ನಿನ್ನ ತಪಶಕ್ತಿ ಅಮೋಘವಾಗಿರ್ತಕ್ಕಂಥದ್ದು, ನಿನ್ನ ತಪೋಮಹಿಮೆ ಏನಾಯಿತು, ಲೋಕವೇ ಅಲ್ಲೋಲ್ ಕಲ್ಲೋಲ್ ನೋಡು ಇರಬೇಕು, ಅದು ಎಲ್ಲ ಸತ್ಕಾರ್ಯಗಳು ಉಪಯೋಗಿಸ್ಬೇಕು. ನೀನು ಯಾಕೆ ಹೀಗೆ ಮಾಡಿದೆ, ಇದು ಇವಾಗ ಲೋಕವೇ ಅಲ್ಲೋಲ್ ಕಲ್ಲೋಲ್ವಾಗ್ಬಿಟ್ಟಿದೆ. ಭಯಂಕರವಾಗಿರ್ತಕ್ಕಂಥ ಈ ದಾರುಣ ಪರಿಸ್ಥಿತಿಯನ್ನು ಶಾಂತಗೊಳಿಸು, ನೀನು ಶಾಂತಿಯನ್ನು ಹೊಂದು. ನಿನಗೆ ತ್ರಿಶಂಕು ವಿಷಯದಲ್ಲಿ ಅನುಗ್ರಹಕ್ಕಿಂತಲೂ ದೇವತೆಯರ ಕುರಿತಾಗಿ ಆಗ್ರಹವೇ ಹೆಚ್ಚಾಗಿದ್ದಂಗೆ ಕಾಣಿಸ್ತಾ ಇದೆ, ವಿವೇಚನೆ ಮಾಡಿ ನೋಡು ಅಂದಾಗ ವಿಶ್ವಾಮಿತ್ರ ತನ್ನ ಆಗ್ರಹವನ್ನು ಹತೋಟಿಯಲ್ಲಿ ಇಳಿಸಿ ಶಾಂತನಾಗ್ತಾನೆ. ತನ್ನ ತಪ್ಪಿನ ಅರಿವಾಗಿದೆ, ಏನು ನನ್ನ ಪ್ರವರ್ತನೆ, ನನ್ನ ತಪಶಕ್ತಿಯೆಲ್ಲ ನೀರಿನಲ್ಲಿ ಹೋಮ ಮಾಡಿದಂತಾಯ್ತಲ್ಲ ಅಂತ ಬೇಜಾರು ಮಾಡ್ಕೊಂಡ್ಬಿಡ್ತಾನೆ. ಹೀಗೆ ಅವನು ಸಾಕಷ್ಟು ಸರ್ತಿ ವಿಶ್ವಾಮಿತ್ರ ಮಾಡಿ ತಪಸ್ಸನ್ನೆಲ್ಲ ವೇಸ್ಟ್ ಮಾಡ್ಕೋತಾ ಇರ್ತಾನೆ. ಮೇನಕೆ ಸಂದರ್ಭದಲ್ಲಿ ಎಲ್ಲ ಸುಮಾರು ಸಂದರ್ಭದಲ್ಲಿ ಅವನು ತನ್ನ ತಪಶಕ್ತಿಯನ್ನು ನಿರುಪಯೋಗ ಮಾಡ್ಕೊಂಡ್ಬಿಡ್ತಾನೆ. ಸರಿ, ತ್ರಿಶಂಕುವಿಗೆ ಒಂದು ಸ್ಥಾನವನ್ನು ಕಲ್ಪಿಸಿದ ವಿಶ್ವಾಮಿತ್ರ ಕೃತಕೃತ್ಯನಾದೆ ಅನ್ನೋ ಭಾವನೆಯಿಂದ ನೆಮ್ಮದಿ ಪಡಿತಾನೆ. ನಂತರ ಪಶ್ಚಿಮ ದಿಕ್ಕಿನಲ್ಲಿ ನಡೀತಕ್ಕಂಥ ಪುಷ್ಕರ ತೀರ್ಥ ಎಂಬ ಪ್ರದೇಶದಲ್ಲಿ ಬ್ರಹ್ಮರ್ಷಿಯ ಪದವಿ ಗಳಿಸಲಿಕ್ಕೆ ಕಠೋರ ತಪಸ್ಸಿನಲ್ಲಿ ನಿರತನಾಗ್ತಾನೆ. ಆ ಸಮಯದಲ್ಲಿ ಕೋಸಲಾಧೀಶನಾಗಿರ್ತಕ್ಕಂತಹ ಅಂಬರೀಷ ಒಂದು ಮಹಾಯಜ್ಞವನ್ನು ಮಾಡ್ತಿರ್ತಾನೆ. ಆ ಯಜ್ಞ ಸಂಪನ್ನವಾದರೆ ಮಹಾ ತೇಜಸ್ಶಾಲಿಯಾಗಿ ಅಮರಲೋಕಕ್ಕೆ ಅಧಿಪತಿಯಾಗಬಹುದು ಎಂಬ ಭಯ ದೇವೇಂದ್ರನಿಗೆ ಉಂಟಾಗುತ್ತೆ. ಹೋಮ ಸಂಪೂರ್ಣವಾಗುವ ಮುನ್ನವೇ ಯಜ್ಞಪಶುವನ್ನು ಕೊಂದು ಗುಪ್ತವಾಗಿರಿಸ್ಬಿಡ್ತಾನೆ ಇಂದ್ರ. ಯಜ್ಞಪಶು ಕಣ್ಮರೆಯಾಗಿದೆ. ಕುರಿಯನ್ನೋ ಮೇಕೆಯನ್ನೋ ಬಲಿ ಕೊಡುವುದು ಸರ್ವೇ ಸಾಮಾನ್ಯ. ಆದರೂ ಎಲ್ಲರೂ ಒಂದು ನಿರ್ಣಯಕ್ಕೆ ಬಂದು ನರಪಶುವನ್ನು ಬಲಿ ಕೊಡೋಕ್ಕೆ ನಿರ್ಧರಿಸ್ತಾರೆ. ಹಿಂದೆಂದೂ ಇಲ್ಲದಂತಹ ಅಪರೂಪವಾಗಿರ್ತಕ್ಕಂಥ ತೀರ್ಮಾನವನ್ನು ತೆಗೆದುಕೊಂಡ ನಂತರ ರಾಜ ಉತ್ತಮ ಬ್ರಾಹ್ಮಣನಿಗಾಗಿ ಹುಡುಕಾಡ್ತಿರ್ತಾನೆ. ಯಜ್ಞ ಪಶುವಾಗಿರ್ತಕ್ಕಂಥ ಆ ಬ್ರಾಹ್ಮಣ ಉತ್ತಮನಾಗಿರಬೇಕು, ವೇದ ವೇದಾಂಗಗಳನ್ನು ಅಧ್ಯಯನ ಮಾಡಿರಬೇಕು, ಅಂಗವೈಕಲ್ಯನಾಗಿರಬಾರದು. ಇದು ಒಂದು ಅಭಿಪ್ರಾಯ. ಸರಿ, ರಾಜ ರುಚೀಕನೆಂಬ ಬ್ರಾಹ್ಮಣನನ್ನು ಸಂಧಿಸ್ತಾನೆ.
ಆ ಬ್ರಾಹ್ಮಣನಿಗೆ 3 ಜನ ಮಕ್ಕಳಿದ್ರು. ಕಡುಬಡತನದಿಂದ ಪೀಡಿತನಾಗಿದ್ದ ಆ ಬ್ರಾಹ್ಮಣ ದಂಪತಿಗಳ ಹಿರಿಯ ಮಗನು ತಂದೆಗೆ ಪ್ರಾಣಪ್ರಿಯನೆಂದು, ಕಿರಿಯವನು ತಾಯಿಯ ಮುದ್ದಿನ ಕಣ್ಮಣಿ ಎಂಬ ಭಾವನೆಯಿಂದ ಮಧ್ಯಮ ಪುತ್ರನನ್ನು ರಾಜನಾಗಿ ವಿಕ್ರಯಿಸ್ತಾನೆ. 1 ಲಕ್ಷ ಗೋವುಗಳನ್ನು ಕೊಟ್ಟು ಆ ಬ್ರಾಹ್ಮಣ ಬಾಲಕನನ್ನು ಕೊಂಡು ಯಜ್ಞಕ್ಕಾಗಿ ಕರೆದೊಯ್ತಾ ಇರ್ತಾರೆ. ದಾರಿಯ ಮಧ್ಯದಲ್ಲಿ ವಿಶ್ವಾಮಿತ್ರ ಸಿಗ್ತಾನೆ. ಆ ಬಾಲಕ ವಿಶ್ವಾಮಿತ್ರನ ಕಾಲಿಗೆ ನಮಸ್ಕಾರ ಮಾಡಿ, ಮಹರ್ಷಿಗಳೇ, ನನ್ನ ದುರವಸ್ಥೆಯನ್ನು ನೋಡಿ ನನ್ನ ತಾಯಿ ತಂದೆಯರಿವರಿಗೆ ನನ್ನನ್ನು ಮಾಡಿಬಿಟ್ಟಿದ್ದಾರೆ. ಈ ರಾಜ ನನ್ನನ್ನು ಯಜ್ಞದಲ್ಲಿ ಬಲಿ ನೀಡ್ತಾ ಇದ್ದಾನೆ, ನನ್ನನ್ನು ರಕ್ಷಿಸ್ತೀರಾ ದೇವ ಅಂತ ಕೇಳ್ಕೊಳ್ತಾನೆ. ನಾನು ನಿನ್ನನ್ನು ರಕ್ಷಿಸ್ತೇನೆ ಅಂತ ವಿಶ್ವಾಮಿತ್ರ ಅಭಯವಚನವನ್ನು ಕೊಡ್ತಾನೆ. ಆಗ ವಿಶ್ವಾಮಿತ್ರರಿಗೆ 100 ಜನ ಮಕ್ಕಳಿದ್ರು. ಅವರಲ್ಲಿ ಒಬ್ಬ ಮಗನನ್ನು ಯಜ್ಞ ಪಶುವಾಗಿ ಉಪಯೋಗಿಸಿ ಈ ಬಾಲಕನ ರಕ್ಷಿಸಬೇಕು ಅನ್ನತಕ್ಕಂಥ ಸಂಕಲ್ಪ ಉಂಟಾಗುತ್ತೆ. ಆದರೆ ಅವರ ಪುತ್ರರಲ್ಲಿ ಒಬ್ಬರೂ ಇದಕ್ಕೆ ಒಪ್ಕೊಳ್ಳಿಲ್ಲ. ಅವರವರ ಪ್ರಾಣ ಅವರವರಿಗೆ ಹೆಚ್ಚು ಅನ್ನೋದು ಗೊತ್ತಾಗಲಿಲ್ಲ ವಿಶ್ವಾಮಿತ್ರನಿಗೆ. ರುಚೀಕರನ ಮಗನನ್ನು ಕಂಡು, ಮಗು, ನನ್ನ ಮಕ್ಕಳು ಯಾರೂ ನನ್ನ ಮಾತನ್ನು ಮನ್ನಿಸಲಿಲ್ಲ, ಗತ್ಯಂತರವಿಲ್ಲ, ಈಗ ನಿನ್ನನ್ನು ನೀನೇ ರಕ್ಷಿಸ್ಕೋಬೇಕಾಗಿದೆ. ನಿನಗೆ ನಾನು 2 ಮಂತ್ರಗಳನ್ನು ಉಪದೇಶ ಮಾಡ್ತೀನಿ. ಯೂಪಸ್ತಂಭಕ್ಕೆ ನಿನ್ನನ್ನು ಕಟ್ಟಿದ್ದಾಗ ಈ 2 ಮಂತ್ರಗಳನ್ನು ಪಠಿಸ್ತಾ ಇರು. ಒಂದು ಅಂದರೆ 2 ಮಂತ್ರಗಳನ್ನು ಆ ಟೈಮಲ್ಲಿ ನೀನು ಹೇಳ್ತಾ ಇರಬೇಕು ಅಂತ ಹೇಳಿ ಮಂತ್ರಗಳನ್ನು ಕೊಡ್ತಾನೆ. ಮತ್ತು ತನ್ನ ತಪಶಕ್ತಿಯನ್ನು ಅವನಿಗೆ ಧಾರೆ ಎರೆದು ಬಿಡ್ತಾನೆ. ಮಹರ್ಷಿಗಳ ಉಪದೇಶ ಅಂದರೆ ಕೇವಲ ಅಕ್ಷರ ರೂಪದಲ್ಲಿ ಹೇಳೋದಿಲ್ಲ, ಅವರು ಮಾಡಿದ ತಪಸ್ಸಿನ ಫಲವನ್ನು ಆ ಮಂತ್ರಗಳಲ್ಲಿ ಎಲ್ಲ ಸೇರಿಸಿರ್ತಾರೆ. ಅವರು ನೀಡುವ ಉಪದೇಶ ಪರಮ ಪ್ರಭಾವವುಳ್ಳದ್ದು. ಯೂಪಸ್ತಂಭಕ್ಕೆ ಬಂಧಿಸಿ ವಧಿಸುವ ವೇಳೆಯಲ್ಲಿ ಆ ಬಾಲಕ ಮಹರ್ಷಿಯಿಂದ ಪ್ರಸಾದಿತವಾಗಿರ್ತಕ್ಕಂಥ ಮಂತ್ರಗಳನ್ನು ಪಠಿಸಿದಾಗ ಇಂದ್ರಾದಿ ಸುರರು ಎಲ್ಲರೂ ಅವನನ್ನು ರಕ್ಷಿಸಕ್ಕೆ ಬರ್ತಾರೆ. ಮುನಿಬಾಲಕ, ನಿನ್ನ ಪ್ರಾಣಕ್ಕೆ ಏನೂ ಭಯವಿಲ್ಲ, ಈಗಾಗಲೇ ಈ ಯಜ್ಞದಿಂದ ತೃಪ್ತಿ ಹೊಂದಿದ್ದೇವೆ, ನಿನ್ನನ್ನು ಬಲಿ ಕೊಡುವ ಅಗತ್ಯವಿಲ್ಲ ಅಂತ ಹೇಳಿ ಹರಸಿ ಅವನನ್ನು ಬಿಡುಗಡೆಗೊಳಿಸ್ತಾರೆ. ಆ ಬಾಲಕ ವಿಶ್ವಾಮಿತ್ರನ ಅನುಗ್ರಹದಿಂದ ಬದುಕಿ ಅನೇಕ ವರ್ಷ ಧರ್ಮ ಮಾರ್ಗದಲ್ಲಿ ಜೀವಿಸ್ತಾನೆ. ಒಮ್ಮೆ ಹರಿಶ್ಚಂದ್ರ ಮಹಾರಾಜನಿಗೆ ಮಕ್ಕಳಿರಲಿಲ್ಲ. ಹೀಗೆ ವರುಣದೇವನನ್ನು ಪ್ರಾರ್ಥನೆ ಮಾಡಿದಾಗ ವರುಣ ಪ್ರತ್ಯಕ್ಷನಾಗಿ, ರಾಜ, ನಿನಗೆ ಪುತ್ರ ಸಂತಾನ ಬೇಕೇ ಯಾಕೆ ಅಂತ ಕೇಳಿದಾಗ ರಾಜ ಹೇಳ್ತಾನೆ, ದೇವ, ಪುತ್ರನ ಮುಖ ಕಂಡರೆ ಸಾಕು, ಸುಗತಿ ಪ್ರಾಪ್ತಿಯಾಗುತ್ತೆ ಅದು ಶ್ರುತಿವಾಕ್ಯ ಅಲ್ವೇ, ಅದಕ್ಕೋಸ್ಕರ ನೀನು ನನಗೆ ಈ ಕಾರಣಕ್ಕಾಗಿ ನನಗೆ ಗಂಡು ಮಗು ಬೇಕೇ ಬೇಕು ಅಂತ ಕೇಳ್ತಾನೆ. ಹಾಗಾದರೆ ಸರಿ, ಪುತ್ರನ ಮುಖದರ್ಶನವಾದರೆ ಸಾಕು ಅಂತಕ್ಕಂಥದ್ದು ನಿನ್ನ ಆಶ್ರಯ ಅಲ್ವೇ, ಜನಿಸಿದ ತಕ್ಷಣ ಅವನನ್ನು ನನಗೆ ಕೊಟ್ಬಿಡ್ಬೇಕು, ಹಾಗೆ ಅಷ್ಟೇ ತಾನೇ ಆಗುತ್ತಲ್ಲ, ನನಗೆ ಕೊಟ್ಬಿಡ್ಬೇಕು, ಆ ರೀತಿ ಅನುಗ್ರಹ ಮಾಡ್ತೀನಿ ಅಂದಾಗ ರಾಜ ಹಿಂದು ಮುಂದೆ ನೋಡದೆ, ದೇವ, ನಿನ್ನ ಇಚ್ಛೆ ಇದ್ದಂತೆ ಆಗಲಿ ಅಂತ ಹೇಳ್ಬಿಡ್ತಾನೆ. ಸರಿ, ಹರಿಶ್ಚಂದ್ರನಿಗೆ ಮಗು ಆಗುತ್ತೆ. ಅವನ ಹೆಸರು ಲೋಹಿತ ಅಂತ ಹೆಸರಿಡ್ತಾನೆ. ಸಂಭ್ರಮದಿಂದ ಶಿಶುವಿನ ರಕ್ಷಣೆಯಲ್ಲಿ ತೊಡಗುತ್ತಾನೆ. ವರುಣ ಆ ಬಾಲಕನನ್ನು ಕೊಡು ಅಂತ ಕೇಳಿದಾಗ ರಾಜ, ದೇವ, ಇನ್ನೂ ಹಸುಗೂಸು, ಈ ಮಗುವಿಗೆ ನಾಮಕರಣ ಮಾಡಿ ಇವನ ಮುದ್ದು ಮುಖವನ್ನು ಕಣ್ತುಂಬಾ ನೋಡಿದ ನಂತರ ನೀನು ಕೊಡ್ತೀನಿ ಅಂತಾನೆ. ಈ ವಿಧವಾಗಿ ವರುಣದೇವ ಬಂದು ಲೋಹಿತನನ್ನು ಕೇಳೋದು ರೂಢಿಯಲ್ಲ, ಆಗಾಗಲೇ ಬರ್ತಿದ್ದ, ಕೇಳ್ತಿದ್ದ.
ಅವನು ಬಂದಾಗಲೆಲ್ಲ ಟೈಮ್ ಕೇಳ್ಕೊಳ್ತಾ ಇದ್ದ ಹರಿಶ್ಚಂದ್ರ. ಸರಿ, ನಾಮಕರಣ ಆಯಿತು, ಅನ್ನಪ್ರಾಶನ, ಅಕ್ಷರಾಭ್ಯಾಸ ಎಲ್ಲ ಚೆನ್ನಾಗಾಯಿತು. ವಿದ್ಯೆ ಕಲಿಸ್ಬೇಕು, ಅಸ್ತ್ರವಿದ್ಯೆ, ವೇದ ವೇದಾಂಗಗಳ ವಿದ್ಯೆ ಸಂಪೂರ್ಣವಾಗಿ ಅಭ್ಯಾಸ ಮಾಡಬೇಕು, ಯೋಗ್ಯನಾದ ಮೇಲೆ ಕೊಡ್ತೀನಿ ಅಂದ. ವರುಣ ಮರು ಮಾತನಾಡದೆ ಹೋಗ್ತಾ ಇದ್ದ. ಪುತ್ರ ವ್ಯಾಮೋಹ ಎಂಬ ಬಂಧನದಲ್ಲಿ ಸಿಲುಕಿದ ರಾಜನನ್ನು ಕಂಡು ವರುಣದೇವ, ರಾಜ, ನಿನಗೆ ಆಡಿದ ಮಾತುಗಳನ್ನು ನೆರವೇರಿಸಲಿಕ್ಕೆ ಆಗ್ತಾ ಇಲ್ಲ, ಅದರಿಂದ ಜಲೋದರನೆಂಬ ವ್ಯಾಧಿಗೆ ನೀನು ಗುರಿಯಾಗ್ತೀಯಾ ಅಂತ ಶಪಿಸ್ತಾನೆ. ವರುಣನ ವಾಕು ನಿಜವಾಗ್ಬಿಡುತ್ತೆ. ಅನಾರೋಗ್ಯದಿಂದ ಬಳಲುತ್ತಿದ್ದ ಹರಿಶ್ಚಂದ್ರ ಶರೀರಬಾಧೆ ತಾಳಲಾರ್ದೆ ತನ್ನ ಮಗನನ್ನು ಬಲಿ ಕೊಡೋಕ್ಕೆ ನಿರ್ಧರಿಸ್ತಾನೆ. 14 ವರ್ಷಗಳ ಲೋಹಿತ ತಂದೆಯ ಸಂಕಲ್ಪಕ್ಕೆ ಹೆದರಿ ಪ್ರಾಣಭಯದಿಂದ ಕುದುರೆಯನ್ನು ಹತ್ತಿ ಮನೆಯನ್ನು ತ್ಯಜಿಸಿ ಹೊರಟೋಗ್ತಾನೆ. ಒಂದು ಕಡೆ ಯಜ್ಞ ನಡೀತಾ ಇರುತ್ತೆ. ಕೆಲವರು ಲೋಹಿತನನ್ನು ಹುಡುಕಲು ಹೊರಡ್ತಾರೆ. ಸರಿ, ಪ್ರಾಣಭಯದಿಂದ ನಾನು ಓಡ್ ಬಂದಲ್ಲ ಅಂತ ನಾಚಿಕೆಯಾಗಿ ಮರಳಿ ವಾಪಸ್ ಬರ್ತಿರ್ತಾನೆ. ದಾರಿಯಲ್ಲಿ ಅಜೀಗರ್ತ ಅಂತಕ್ಕಂಥ ಒಬ್ಬ ಬಡಬ್ರಾಹ್ಮಣ ಎದುರಾಗ್ತಾನೆ. ಅವನ ಪತ್ನಿ ಮಕ್ಕಳು ಸಹ ಅವನ ಜೊತೆಯಲ್ಲೇ ಇರ್ತಾರೆ. ಲೋಹಿತನು, ಬ್ರಾಹ್ಮಣೋತ್ತಮ, ನಿನ್ನ ಪುತ್ರರಲ್ಲಿ ಒಬ್ಬನನ್ನು ಯಜ್ಞ ಪಶುವಾಗಲು ನನಗೆ ಕೊಡುವಿಯಾ? ನಾನು ಇಕ್ಷ್ವಾಕು ವಂಶದ ಯುವರಾಜನಾಗಿರುವೆ, ನಿನಗೆ ಹೇರಳವಾದ ಗೋ ಸಂಪತ್ತನ್ನು ಕೊಡ್ತೇನೆ ಅಂತ ಹೇಳ್ತಾನೆ. ಆಗ ಅಜೀಗರ್ತ, ನನಗೆ ಸಂಪತ್ತು ಮುಖ್ಯವಲ್ಲ, ಇಕ್ಷ್ವಾಕು ವಂಶ ಅಂತ್ಯಗೊಳ್ಳಬಾರದೆಂಬುದೇ ನನ್ನ ಆಶಯ, ಅದಕ್ಕಾಗಿ ನನ್ನ ಪುತ್ರನಾದ ಶುನಶೇಫನ ನಿನಗೆ ಕೊಡುತ್ತೇನೆ. ಶುನಶೇಪ ಬಹಳವಾಗಿ ದುಃಖಿಸ್ತಾನೆ ಪಾಪ. ಉತ್ತಮ ವಂಶದಲ್ಲಿ ಜನಿಸಿದ ನಾನು ಹೆತ್ತವರಿಗೆ ಭಾರವಾದನೆ ಅಂತ ಪರಿತಪಿಸ್ತಾನೆ. ನರಪಶುವನ್ನು ಬಲಿ ಕೊಡಲು ಅನಾದಿಯಿಂದಲೂ ವೇದಸಮ್ಮತ ಅಲ್ಲ. ಋತ್ವಿಜರು ಖಂಡಿಸ್ತಾರೆ ಅದನ್ನು. ಆದರೆ ಅಜೀಗರ್ತ ತನ್ನ ಮಗನನ್ನು ಸಂಹರಿಸುವ ಸಲುವಾಗಿ ಖಡ್ಗವನ್ನು ಎತ್ತುತ್ತಾನೆ. ಆ ಸಮಯಕ್ಕೆ ಸರಿಯಾಗಿ ವಿಶ್ವಾಮಿತ್ರ ಬಂದು ಅಲ್ಲಿ ನಡೀತಾ ಇರತಕ್ಕಂಥ ಅಕಾರ್ಯವನ್ನು ತಡೀತಾನೆ. ಶುನಶೇಪನನ್ನು ರಕ್ಷಿಸಿ ವರುಣ ಮಂತ್ರವನ್ನು ಉಪದೇಶ ಮಾಡಿದಾಗ ಆ ಮಂತ್ರ ಪ್ರಭಾವದಿಂದ ಶುನಶೇಪನ ಪ್ರಾಣ ಉಳಿಯುತ್ತೆ. ವರುಣದೇವ ಪ್ರತ್ಯಕ್ಷನಾಗಿ ಶುನಶೇಪನಿಗೆ ದೀರ್ಘಾಯಸ್ಸನ್ನು ಕೊಡ್ತಾನೆ. ದೇವತೆಯರಿಂದ ರಕ್ಷಿಸಲ್ಪಟ್ಟ ಕಾರಣ ಶುನಶೇಪ ದೇವರಾತನೆಂದೇ ಹೆಸರಾಗ್ತಾನೆ. ಆದರೆ ಅಲ್ಲಿ ಒಂದು ಚರ್ಚೆ ನಡೆಯುತ್ತೆ. ಈ ದೇವರಾತ ಯಾರ ಮಗ ಅಂತ ತಿಳ್ಕೊಳ್ಬೇಕು. ಹೆತ್ತ ತಂದೆ ತಾಯಿಯವರನ್ನು ಹಣಕ್ಕೆ ಮಾರಿಬಿಟ್ರು, ಆದ್ದರಿಂದ ಇವನು ಅವರ ಪುತ್ರನಾಗಲಿಕ್ಕೆ ಸಾಧ್ಯ ಇಲ್ಲ. ಈ ರಾಜನಾದರೂ ಈ ಬಾಲಕನನ್ನು ವರುಣದೇವರಿಗೆ ನಿವೇದನೆ ಮಾಡಿಬಿಟ್ಟ. ವರುಣನ ಸೊತ್ತಾದ ಇವನು ಭೂಲೋಕದವನಾದ ಕಾರಣದಿಂದ ದೇವಪುತ್ರನೂ ಆಗಲಾರ. ಆದರೆ ಈಗ ಇವನ ರಕ್ಷಕರು ಯಾರು ಅನ್ನೋ ಒಂದು ಚರ್ಚೆ ನಡೀತು. ನಂತರ ಎಲ್ಲರೂ ಒಂದು ನಿರ್ಣಯಕ್ಕೆ ಬಂದರು. ಈ ಬಾಲಕರಿಗೆ ಮಂತ್ರೋಪದೇಶ ಮಾಡಿ ದೇವಾನುದೇವತೆಯ ಅನುಗ್ರಹವನ್ನು ಸಂಪಾದಿಸಿಕೊಟ್ಟ ವಿಶ್ವಾಮಿತ್ರ ಮಹರ್ಷಿಯೇ ತಂದೆ ಅಂತ ತೀರ್ಮಾನವಾಗೋಯಿತು. ಶುನಶೇಪ ವಿಶ್ವಾಮಿತ್ರ ಪಾದಗಳನ್ನು ನಮಿಸಿ, ಮಹಾತ್ಮ, ನಿಮ್ಮ ಪುತ್ರನಂತೆ ನನ್ನನ್ನು ಸ್ವೀಕರಿಸಿ ಅಂದಾಗ ಮಹರ್ಷಿ ಒಪ್ಕೋತಾನೆ. ವಿಶ್ವಾಮಿತ್ರನಿಂದ ಇವನಿಗೆ ಪ್ರಾಣರಕ್ಷಣೆ ಆದ್ದರಿಂದ ಜೀವ ಕೊಟ್ಟವನೇ ತಂದೆ ಎಂದು ನಿರ್ಣಯಿಸಿ ವಿಶ್ವಾಮಿತ್ರ ಮಗನೆಂದೇ ಅವನನ್ನು ಶುನಶೇಪನನ್ನು ಎಲ್ಲರೂ ಕನ್ಸಿಡರ್ ಮಾಡಿಬಿಟ್ರು. ವಿಶ್ವಾಮಿತ್ರರಿಗೆ ಆಗಲೇ 100 ಜನ ಮಕ್ಕಳಿದ್ರು. ಎಲ್ಲರನ್ನೂ ಕರೆದು ನೋಡಿ, ಈ ಬಾಲಕನ ಹೆಸರು ಶುನಶೇಪ, ನಾನು ಇವನನ್ನು ರಕ್ಷಿಸಿ ದೇವರಾತನೆಂಬ ನಾಮಧೇಯದಿಂದ ನನ್ನ ಮಗನಾಗಿ ಸ್ವೀಕಾರ ಮಾಡಿದ್ದೇನೆ. ಇವನು ಅದೃಷ್ಟ ಅಮೋಘವಾಗಿರ್ತಕ್ಕಂಥ ವಿಶೇಷವಾದ ಇವನ ಕಥೆ ವಿಚಿತ್ರವಾಗಿದೆ. ನನ್ನ ಅನುಗ್ರಹಕ್ಕೆ ಪಾತ್ರನಾದ ಇವನ ಕಾರಣಕ್ಕಾಗಿ ಜಗತ್ತಿನಲ್ಲಿ ಇಂದಿನಿಂದ ನಡೆಯುವ ಯಜ್ಞ ಕಾರ್ಯಗಳಲ್ಲಿ ನರಮೇಧೆಗೆ ಅವಕಾಶ ಇರೋದಿಲ್ಲ. ನಾನೇ ಅದನ್ನು ನಿಷಿದ್ಧಗೊಳಿಸ್ಬಿಟ್ಟಿದ್ದೇನೆ. ಇದಕ್ಕೆ ಕಾರಣಭೂತನಾಗಿರ್ತಕ್ಕಂಥದ್ದೇ ಇವನು. ಆದ್ದರಿಂದ ಇವನು ಶ್ರೇಷ್ಠ.
ಮುಂದೆ ಭವಿಷ್ಯದಲ್ಲಿ ಮಹಾತಪಶಾಲಿಯಾಗಿ ಮಂತ್ರದ್ರಷ್ಟಾರನೂ ಆಗ್ತಾನೆ. ಈ ಕಾರಣದಿಂದ ನೀವೆಲ್ಲರೂ ಇವನ ಹಿರಿಮೆಯನ್ನು ಕಂಡು ಹಿರಿಯಣ್ಣನಂತೆ ಗೌರವಿಸಬೇಕು ಅಂತ ಆದೇಶ ನೀಡ್ತಾನೆ. ತಂದೆಯ ಮೇಲಿನ ಗೌರವ ಭಯಭಕ್ತಿಗಳುಳ್ಳ 50 ಮಂದಿ ಪುತ್ರರೆಲ್ಲರೂ ಅವರ ಮಾತನ್ನು ಒಪ್ಕೋತಾರೆ. ಅಣ್ಣ ಅಂತ ಹೇಳಿ ಭಾವಿಸಿ ದೇವರಾತ್ರಿ ನಮಸ್ಕರಿಸ್ತಾರೆ. ಉಳಿದವರು ಅಹಂಕಾರದಿಂದ ನಾವು ವಿಶ್ವಾಮಿತ್ರರ ಮಕ್ಕಳಾಗಿದ್ದೇವೆ, ತಪೋಬಲ ಜ್ಞಾನಬಲ ಬಹಳ ಅನಂತವಾಗಿದೆ, ವೇದ ವೇದಾಂಗಗಳನ್ನು ಚೆನ್ನಾಗಿ ಅಭ್ಯಾಸ ಮಾಡಿದ್ದೇವೆ, ನಾವು ಸಮಸ್ತ ವಿದ್ಯೆಗಳಲ್ಲಿಯೂ ಪಾರಣ್ಯತೆಯನ್ನು ಪಡೆದಿದ್ದೇವೆ, ಯಜ್ಞಮಾರ್ಗಗಳನ್ನು ಮಾಡಿ ಯಜ್ಞಯಾಗಗಳನ್ನೆಲ್ಲ ಮಾಡಿ ಉನ್ನತ ಕೀರ್ತಿಗೆ ಪಾತ್ರರಾಗಿದ್ದೇವೆ. ಹಣ ಕೊಟ್ಟು ತಂದ ಕೊಂಡು ತಂದ ಇವನನ್ನು ನಮ್ಮ ಹಿರಿಯಣ್ಣನೆಂದು ಮಾನ್ಯ ಮಾಡಬೇಕೇ? ಇವನೆಂದಿಗೂ ನಮ್ಮ ಸಾಟಿಯಾಗಲಾರ. ತಂದೆ, ನಿಮ್ಮ ಮಾತನ್ನು ನಾವು ಸಮ್ಮತಿಸಲಾರೆವು ಅಂತ ಹೇಳಿ ತುಂಬ ಕಠಿಣವಾಗಿಯೇ ಹೇಳಿಬಿಡ್ತಾರೆ. ತನ್ನ ಮಾತನ್ನು ಅಲ್ಲಗಳೆದೆಂಬ ಕಾರಣಕ್ಕೆ ವಿಶ್ವಾಮಿತ್ರನಿಗೆ ಸಿಕ್ಕಾಪಟ್ಟೆ ಕೋಪ ಬರುತ್ತೆ. ಕುಮಾರರೇ, ನಿಮ್ಮ ಸೊಕ್ಕು ಮಿತಿಮೀರಿದೆ. ನನ್ನ ಮಕ್ಕಳಾದ್ದರಿಂದ ನಿಮಗೆ ಈ ವಿಜ್ಞಾನವು ಲಭ್ಯವಾಯಿತು. ಮಹಾಪಂಡಿತರೆಂದು, ನಾಗರಿಕತೆಯುಳ್ಳವರೆಂದು, ವೇದ ವೇದಾಂಗಗಳಲ್ಲಿ ಪ್ರಾವೀಣ್ಯತೆ ಇದೆ ಎಂದು ನಿಮ್ಮ ಅನ್ನೋ ಒಂದು ಕಾರಣಕ್ಕೆ ನಿಮ್ಮ ಅಹಂಕಾರ ಇದೆಯಲ್ಲ, ವಿದ್ಯೆ ಬಂದಿದೆ ಅಂತ ಅಹಂಕಾರ ಇದೆಯಲ್ಲ, ಅದರಿಂದ ನನ್ನ ಮಾತನ್ನು ನೀವು ಲಕ್ಷ್ಯ ಮಾಡ್ತಾ ಇಲ್ಲ. ನೀವು ಎಣಿಸಿರ್ತಕ್ಕಂಥ ನಿಮ್ಮ ಈ ವಿಜ್ಞಾನ ವಿದ್ಯೆ ಎಲ್ಲವೂ ಕಾಡು ಪಾಲಾಗಲಿ. ನೀವು ದಕ್ಷಿಣ ದಿಕ್ಕಿನಲ್ಲಿ ನಡೀತಕ್ಕಂಥ ಅಟವಿಕರ ಗುಂಪಿನಲ್ಲಿ ಸೇರಿ ಭ್ರಷ್ಟರಾಗಿ ಅವರಂತೆಯೇ ವರ್ತಿಸ್ತೀರಾ. ಯಾವ ವಿದ್ಯಾಗರ್ವದಿಂದ ನೀವು ನನ್ನನ್ನು ಧಿಕ್ಕಾರ ಮಾಡಿದ್ದೀರೋ ಅವೆಲ್ಲವೂ ನಿಮ್ಮಲ್ಲಿ ಅಳಿಸಿ ಹೋಗುತ್ತದೆ ಅಂತ ಶಾಪ ಕೊಟ್ಬಿಡ್ತಾನೆ. ನಂತರ ಶಾಪಗ್ರಸ್ತರಾದವರೆಲ್ಲರೂ ದಕ್ಷಿಣ ಪಥದಲ್ಲಿ ವಿವಿಧ ಜಾತಿಗಳಲ್ಲಿ ಮಿಲನಗೊಂಡು ಬ್ರಾಹ್ಮಣತ್ವ ಕಳೆದುಕೊಂಡು ಬಿಡ್ತಾರೆ. ಕೆಲವು ಕಾಲ ನಂತರ ಶಾಪಗ್ರಸ್ತರಾಗಿ ಭ್ರಷ್ಟರಾದವರೆಲ್ಲರೂ ಕೂಡ ಪಶ್ಚಾತ್ತಾಪದಲ್ಲಿ ಬೆಂದು ತಂದೆಯನ್ನು ಶರಣು ಹೋದಾಗ ಕರುಣಾಂತರಂಗನಾದ ವಿಶ್ವಾಮಿತ್ರ ಅವರು ಪುನಃ ಅವರಿಗೆ ಹಿಂದಿನ ಉನ್ನತಿಯನ್ನು, ವಿಜ್ಞಾನವನ್ನು ಗಳಿಸುವ ಮಾರ್ಗವನ್ನು ಬೋಧಿಸಿ ಅವರನ್ನೆಲ್ಲ ಕಾಪಾಡ್ತಾನೆ. ವಿಶ್ವಾಮಿತ್ರನಿಗೆ ಆಗ್ರಹ ಬಂದರೂ ಅನುಗ್ರಹ ಉಂಟಾದರೂ ಅದನ್ನು ತಡೆಯೋಕ್ಕೆ ಯಾರಿಗೂ, ತ್ರಿಮೂರ್ತಿಗಳಿಗೆ, ಹರಿಹರ ಬ್ರಹ್ಮಾದಿಗಳಿಗೆ ಸಾಧ್ಯವಾಗದು. ಅಷ್ಟು ಕೋಪ ಅಂದ್ಕೊಂಡಿದ್ದು ಮಾಡಿಬಿಡ್ಬೇಕು ಅವನು. ಕ್ರೋಧ ಸ್ವಭಾವವುಳ್ಳವನು, ಮಹಾ ಅಹಂಕಾರಿಯು, ಯಾರನ್ನು ಲಕ್ಷ್ಯ ಮಾಡಿದವನು ಆದ ಈ ವಿಶ್ವಾಮಿತ್ರ ಬ್ರಹ್ಮಶ್ರೀ ಆದರೆ ಏನು ಗತಿ? ಇವರ ಸಂಕಲ್ಪಕ್ಕೆ ಅಡೆತಡೆಗಳೇ ಇರೋದಿಲ್ವಲ್ಲ. ಲೋಕಕ್ಕೆ ಉಪದ್ರವ ನಿಶ್ಚಿತ ಅಂತ ತಿಳ್ಕೊಂಡು ದೇವತೆಯವರು ಅವ್ರ ತಪಸ್ಸನ್ನೆಲ್ಲ ಭಂಗ ಮಾಡಲಿಕ್ಕೆ ಅಂತಲೇ ಮೇನಕೆಯರನ್ನು ಕಳಿಸ್ಕೊಡ್ತಾರೆ. ಆ ಸೌಂದರ್ಯ ರಾಶಿ ತನ್ನ ಒನಪು ವಯ್ಯಾರಗಳಿಂದ, ಸಪರ್ಯಗಳಿಂದ ಮುನಿಯ ಚಿತ್ತವನ್ನು ರಂಜಿಸ್ತಾಳೆ. ಅನುಗ್ರಹ ದೃಷ್ಟಿಯಿಂದ ಅವಳನ್ನು ನೋಡಿದ ಮುನಿ ಮೋಹಪರವಶನಾಗಿ ತನ್ನ ತಪಶಕ್ತಿಯನ್ನು ವ್ಯರ್ಥ ಮಾಡಿಕೊಳ್ತಾನೆ. ನಂತರ ಮೇನಕೆ ವಿಶ್ವಾಮಿತ್ರರಿಗೆ ಒಂದು ಹೆಣ್ಣು ಮಗು ಹುಟ್ಟುತ್ತೆ. ಅವಳೇ ಶಕುಂತಲೆ. ಮೇನಕೆ ತನ್ನ ಲೋಕಕ್ಕೆ ಹೊರಟೋಗ್ತಾಳೆ. ಆ ಮಗುವನ್ನು ಕಣ್ವ ಮಹರ್ಷಿ ಲಾಲನೆ ಪಾಲನೆ ಮಾಡಿ ಬೆಳೆಸ್ತಾರೆ. ಅವಳು ದುಷ್ಯಂತ ಮಹಾರಾಜರನ್ನು ವರೆಸ್ಕೊಂಡು ಮದುವೆ ಆಗ್ತಾಳೆ. ಅವರಿಬ್ಬರ ಪ್ರೇಮ ಮಿಲನ ಫಲದಿಂದ ಪುತ್ರನೊಬ್ಬರ ಜನನವಾಗುತ್ತೆ. ಅವನೇ ಭರತ. ಆ ಮಹನೀಯನ ಹೆಸರಿಂದಲೇ ನಮ್ಮ ದೇಶಕ್ಕೆ ಭರತವರ್ಷ, ಭರತ ದೇಶ ಅಂತ ಹೇಳಿ ಖ್ಯಾತಿಗೊಂಡಿದೆ. ವಿಶ್ವಾಮಿತ್ರರ ಮತ್ತಷ್ಟು ವಿಷಯಗಳನ್ನು ನಾನು ಮುಂದಿನ ಸಂಚಿಕೆಯಲ್ಲಿ ತಿಳಿಸಿಕೊಡ್ತೇನೆ. ಧನ್ಯವಾದಗಳು.